ನಮಸ್ತೆ ಸ್ನೇಹಿತರೆ, welcome back to my channel. ನಾನು ಶೀಲಾ. ಇವತ್ತಿನ ರೆಸಿಪಿ ಮಿಕ್ಸ್ ತರಕಾರಿ ಸಾಂಬಾರು. ದಿಢೀರಾಗಿ ಮಾಡುವಂತಹ ಹತ್ತೇ ನಿಮಿಷದಲ್ಲಿ ತಯಾರಾಗುತ್ತೆ. ಪೂರ್ತಿ ವಿಡಿಯೋ ನೋಡ್ಕೊಂಬನ್ನಿ.
ಬೇಳೆನ ಫಸ್ಟು ತೊಳ್ಕೊಂಡು ಉನಿ ಹಾಕೋಣ. ಇದನ್ನು ತೊಳೆದು ನೆನೆಸಿಡೋಣ. ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಳ್ಳೋಣ ಇದನ್ನು. ಬೇಳೆ ನೆನೆಯೋವರೆಗೂ ಎಲ್ಲ ತರಕಾರಿನೂ ಕಟ್ ಮಾಡ್ಕೊತೀನಿ. ಯಾವ ತರಕಾರಿ ಬೇಕಾದ್ರೆ ಹಾಕೋಬೋದು ನೀವು, ಮಿಕ್ಸ್ ತರಕಾರಿ. ನೆನೆಸಿರೋಂಥ ಬೇಳೆಗೆ ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಎಣ್ಣೆ ಎಣ್ಣೆ ಸ್ವಲ್ಪ ಇಷ್ಟನ್ನ ಹಾಕಿ ಇಷ್ಟನ್ನ ಹಾಕಿ ಇದನ್ನು ಕೂಗಿಸ್ಕೊಂಡು ಕೂಗಿಸ್ಬೇಕು. ಇಷ್ಟನ್ನ ಹಾಕಿ ನೋಡಿ, ಇಷ್ಟು ಹಾಕಿದ್ದೀನಿ. ಬೇಳೆ, ಎಣ್ಣೆ, ಬೆಳ್ಳುಳ್ಳಿ ಮತ್ತು ಅರಶಿನ ಹಾಕ್ಬಿಟ್ಟು ಕೂಗಿಸ್ಕೊಬರ್ತೀನಿ ಇದನ್ನು. ನೋಡಿ, ಮಿಕ್ಸ್ ತರಕಾರಿಗಳನ್ನ ಎಲ್ಲನೂ ನುಗ್ಗೆಕಾಯಿ, ಬೀನ್ಸು, ಕ್ಯಾರೆಟು ಮತ್ತು ಮೂಲಂಗಿ ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮನೇಲಿ ಯಾವ ತರಕಾರಿ ಇದೆ ಎಲ್ಲ ತರಕಾರಿನೂ ಕಟ್ ಮಾಡಿ ಯಾವ ತರಕಾರಿ ಬೇಕಾದ್ರೂ ಹಾಕ್ಬೋದು. ಬೇಳೆ ಸಾಂಬಾರಿಗೆ ಮಿಕ್ಸ್ ತರಕಾರಿ ಕಟ್ ಮಾಡಿ ಇಟ್ಕೊಂಡು ರುಬ್ಬೋದಕ್ಕೆ ಈ ನಾಲ್ಕು ಟೊಮೊಟೊನ ಕಟ್ ಮಾಡಿ ಇಟ್ಕೊತೀನಿ. ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಜಾರೊಳಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಬೇಳೆ ಸಾಂಬಾರು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸಿ ನುಣ್ಣಗೆ ರುಬ್ಕೊಬರ್ತೀನಿ ಇವಾಗ.
ನೀವು ಬೇಕು ಅಂದರೆ ಇದಕ್ಕೆ ಹುಣಸೆಹಣ್ಣು ಕೂಡ ಸೇರಿಸ್ಕೋಬೋದು, ಹುಳಿ ಸಾಲಲ್ಲ ಅಂದರೆ. ನಾನು ಹುಣಸೆಹಣ್ಣು ಸೇರಿಸ್ತಿಲ್ಲ, ಬರೀ ಟೊಮೊಟೊ ಮಾತ್ರ ರುಬ್ಕೋತಾ ಇದ್ದೀನಿ.
ಮೊದಲಿಗೆ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಕುಕ್ಕರ್ ಕಾದಾದಮೇಲೆ ಎಣ್ಣೆ ಹಾಕೋಬೇಕು ಸ್ವಲ್ಪ. ಸೊ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ ಇವಾಗ. ಇದಕ್ಕೆ ಸಾಸಿವೆ ಸೇರಿಸೋಣ. ಸಾಸಿವೆ, ಸಾಸಿವೆ ಚಟಪಟ ಅನ್ನಬೇಕು ಅಲ್ಲಿವರೆಗೂ. ಸ್ವಲ್ಪ ಒಣಮೆಣಸು, ಆಮೇಲೆ ಕರಿಬೇವು, ಇಂಗು ಇಂಗು ಸೇರಿಸ್ತಾ ಇದ್ದೀನಿ ಬೇಳೆ ಸಾಂಬಾರಿಗೆ. ಈಗ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ.
ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಮಿಕ್ಸ್ ತರಕಾರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡ್ಕೊತೀನಿ ತರಕಾರಿ ಸಹ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗಲೇ ಸೇರಿಸ್ತಾ ಇದ್ದೀನಿ, ತರಕಾರಿಗೆಲ್ಲ ಉಪ್ಪು ಹಿಡಿಲಿ ಅಂದ್ಬಿಟ್ಟು. ತರಕಾರಿಗೆಲ್ಲ ಉಪ್ಪು ಹಿಡಿದು ಸಾಂಬಾರು ಟೇಸ್ಟಿಯಾಗುತ್ತೆ, ಅದಕ್ಕೆ ಮೊದಲಿಗೆ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಎಣ್ಣೆಯಲ್ಲಿ ನೋಡಿ ತರಕಾರಿನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಬ್ಬಿದ ಮಸಾಲೆ, ರುಬ್ಬಿದ್ದ ಟೊಮೊಟೊ ಮತ್ತು ಬೇಳೆ ಸಾರು ಬೇಳೆ ಸಾರು ಕಾ ಸಾರಿನ ಪುಡಿ ಇದೆಯಲ್ಲ ಅದನ್ನ ಹಾಕಿ ರುಬ್ಬಿರೋ ಮಸಾಲೆನ ಸೇರಿಸ್ತಾ ಇದ್ದೀನಿ. ನೋಡಿ, ರುಬ್ಬಿರೋ ಮಸಾಲೆ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಟೊಮೊಟೊ ಪೇಸ್ಟ್ ಫ್ರೈ ಮಾಡ್ಕೋಬೇಕು. ತರಕಾರಿ ಇದರಲ್ಲೇ ಬೇಯಬೇಕು. ಬೆಂದಾದಮೇಲೆ ಆಮೇಲೆ ಬೇಳೆಕಟ್ಟು ಸೇರಿಸ್ಬೇಕು. ಟೊಮೊಟೊ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಬೇಯೋಷ್ಟು ನೀರು ಹಾಕ್ತೀನಿ. ಸ್ವಲ್ಪ ತರಕಾರಿ ಬೇಯಲಿ ಒಂದು ಐದು ನಿಮಿಷ. ರುಬ್ಬಿದ ಮಸಾಲೆ ಜೊತೆಗೆ ಸ್ವಲ್ಪ ತರಕಾರಿ ಎಲ್ಲ ಬೇಯಬೇಕು. ಒಂದು ಐದು ನಿಮಿಷ ಪ್ಲೇಟ್ ಮುಚ್ತಾ ಇದ್ದೀನಿ ತರಕಾರಿ ಬೇಯೋವರೆಗೂ. ಐದು ನಿಮಿಷ ಕುದ್ದಿ ನೋಡಿ ತರಕಾರಿ ಎಲ್ಲ ಬೆಂದಿದೆ ಇವಾಗ. ಈಗ ಇದಕ್ಕೆ ಬೇಳೆಕಟ್ಟನ್ನು ಸೇರಿಸ್ಕೊಳ್ಳೋಣ. ಬೇಳೆಕಟ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ಬೇಳೆಕಟ್ಟು ಸೇರಿಸ್ಕೊಂಡಿದ್ದೀನಿ. ಸಾಂಬಾರಿಗೆ ಎಷ್ಟು ನೀರು ಬೇಕು ಇಷ್ಟೇ ಸಾಕ ನೋಡಿಕೊಂಡು ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಈಗ ಐದು ನಿಮಿಷ ಸಾಂಬಾರು ಚೆನ್ನಾಗಿ ಕುದ್ದೈತೆ. ಈಗ ಇಲ್ಲಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಸಾಂಬಾರು ನೋಡಿ ರೆಡಿಯಾಗಿದೆ. ದಿಢೀರಾಗಿ ಮಾಡ್ಕೊಳ್ಳುವಂಥ ಹತ್ತೇ ನಿಮಿಷದಲ್ಲಿ ರೆಡಿಯಾಗುವಂಥ ಸಾಂಬಾರು, ಬಿಸಿ ಬಿಸಿಯಾದ ಸಾಂಬಾರು ರುಚಿ ರುಚಿಯಾಗಿ ರೆಡಿಯಾಗಿದೆ.